Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಸಾಯಂಕಾಲ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಯಾವಾಗ ಬೆಳಗ್ಗೆ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ ಸಾಯಂಕಾಲ ಅಥವಾ ಏನು ಮಾಡ್ತಾಯಿದ್ದೆ ಅಥವಾ ಅಪ್ಲೋಡ್ ಮಾಡ್ತಾಯಿದ್ದೆ. ಫುಲ್ ಖುಷಿಯಲ್ಲಿದ್ದೀನಿ. ಹಾಗಾಗಿ ಆ ವಿಷಯನ ನಿಮಗೂ ತಿಳಿಸ್ಬೇಕು ಅಂತ ಅನ್ನಿಸ್ತಾ ಅದಕ್ಕೋಸ್ಕರ ವಿಡಿಯೋನ ಮಾಡ್ತಾಯಿದ್ದೀನಿ. ಫುಲ್ ಅಂದರೆ ಫುಲ್ ಖುಷಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ನಿಮಗೂ ಕೂಡ ಅದೇ ಥರ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನು ವಿಷಯ ಅಂತ ನಾನು ನಿಮಗೆ ಹೇಳ್ತೀನಿ. ಬಿಗ್ ಬಾಸಲ್ಲಿ ಇವತ್ತು ತುಂಬ ಮಜವಾದ ಕಂಟೆಂಟ್ ಇದೆ, ನೋಡಬೇಕು ನೀವು. ಎಷ್ಟು ಸಖತ್ತಾಗಿದೆ ಅಂದರೆ ಮನಸ್ಸು ಬಿಚ್ಚಿ ನಗ್ತೀರ, ಅಷ್ಟು ಖುಷಿಯಾಗಂಥ ವಿಚಾರ ಅದು ಅಂತೂ. ನನಗೀಗ ಲೈವಲ್ಲಿ ನೋಡಿದ್ದೀನಿ, ಲೈವಲ್ಲಿ ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಾಯಿದೆ. ಯಾರೂ ಮಿಸ್ ಮಾಡದೆ ಸಾಯಂಕಾಲ ನೈಟ್ ಒಂಬತ್ತುವರೆಗೆ ಎಪಿಸೋಡ್ ನೋಡಲೇಬೇಕು. ಸಖತ್ತಾಗಿದೆ ಅಂದರೆ ಸಖತ್ತಾಗಿದೆ, ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತಿದೆ ನನಗಂತೂ. ನೋಡ್ತಾ ಇದ್ದರೆ ಫುಲ್ ಎಲ್ಲ ನೋ ಲೈವಲ್ಲಿ ಅಂದರೆ ಎಲ್ಲ ಕ್ಲಿಯರ್ ಆಗಿರುತ್ತಲ್ಲ, ಎಲ್ಲ ನೋಡಿದ್ದೀನಿ.
ಈ ಕಡೆ ಹೋದ್ರೆ ಬೆಳಗಾವ್. ಈ ಕಡೆ ಹೋದ್ರೆ ಬೆಳಗಾವ್.
ಇನ್ನು ನೈಟ್ ಬರುತ್ತಲ್ಲ ಎಪಿಸೋಡು ಸಖತ್ತಾಗಿರುತ್ತೆ, ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ.
ಬಾಗಲಕೋಟೆ.
ಏನಪ್ಪ ಅಂತಂದರೆ ಪ್ರತಿ ಒಂದೊಂದು ಜೋಡಿಗೂ ಡಾನ್ಸ್ ಇದೆ.
ಹ್ಮ್.
ಅದರಲ್ಲಿ ಕಾವ್ಯ ಸೂರಜ್ ಡಾನ್ಸ್ ಮಾಡ್ತಾ ಇದ್ದಾರೆ, ಆಮೇಲೆ ಗಿಲ್ಲಿ ಅಶ್ವಿನಿ ಗೌಡ ಡಾನ್ಸ್ ಮಾಡ್ತಾ ಇದ್ದಾರೆ.
ಬೆಳಗಾವ್ ಹೋಗಲ್ಲ ಅವು.
ನನಗೆ ಅದೇ ಆಪೋಸಿಟ್ ನೋಡಿದ ತಕ್ಷಣ ಸ್ವಲ್ಪ ಖುಷಿ ಆಗುತ್ತೆ.
ಬೆಳಗಾವ್ ಹೋಗಲ್ಲ ಅವು.
ಆಮೇಲೆ ಏನೋ ಒಂಥರ ಹೆಂಗಂದರೆ ಬಿಗ್ ಬಾಸ್ ಮನೆ ಯಾವಾಗ ಶತ್ರುಗಳು ಮಾಡುತ್ತೆ, ಯಾವಾಗ ಮಿತ್ರಗಳು ಮಾಡುತ್ತೆ ಅಂತಲೇ ಗೊತ್ತಾಗಲ್ಲ.
ಹ್ಮ್, ಬೆಳಗಾವ್ ಹೋಗಂಗಿಲ್ಲ, ಹೌದು. ಈಗ ಈಗ ಹೋದ್ರೆ ಹೋಗ್ತದ. ಹ್ಮ್. ಆಲಮಟ್ಟಿ ಸ್ಟೇಷನ್ದಾಗ, ಆಲಿಮಟ್ಟಿ.
ನಿಜಕ್ಕೂ ನನಗೆ ತುಂಬಾ ಖುಷಿ ಇದೆ, ನೀವು ಕೂಡ ತುಂಬ ಖುಷಿ ಪಡ್ತೀರಾ.
ಆಲಿಮಟ್ಟಿದಾಗ ಹೋಗ್ತದೆ. ಹ್ಮ್, ಆಲಿಮಟ್ಟಿ ಹೋಗ್ತದೆ ಬೆಳಗಾವ್ ಹೋಗಂಗಿಲ್ಲ.
ಮಿಸ್ ಮಾಡದೆ ನೋಡಿ ಅಂತ ನಾನು ಹೇಳ್ತೀನಿ.
ಆಲಿಮಟ್ಟಿ, ಕವಲಿಮಟ್ಟಿ,
ಫುಲ್ಲು ಡಾನ್ಸ್ ಇದೆ ಇವತ್ತು ಬಿಗ್ ಬಾಸಲ್ಲಿ, ಸಖತ್ತಾಗಿದೆ ಫ್ರೆಂಡ್ಸ್.
ಕೂಡಲ ಸಂಗಮ, ಕೂಡಲ ಸಂಗಮ. ಹ್ಮ್, ಅಲ್ಲಿ ಹೋಗ್ತದೆ.
ನಾನು ನಿಜಕ್ಕೂ ನಾನು ಯಾ ಹೆಂಗೆ ಹೇಳ್ಬೇಕಂತ ಗೊತ್ತಿಲ್ಲ, ನಿಜವಾಗ್ಲೂ ಅಷ್ಟು ಖುಷಿ ಆಗ್ತಾಯಿದೆ.
ಲಾಸ್ಟ್ ಲಾಸ್ಟ್ ಇದಕ್ಕೆ
ಅಂದರೆ ಇವರು ಚಂದ್ರಪ್ರಭಾ ಮತ್ತು ಅಭಿ ಧ್ರುವಂತ್ ಇವ್ರ ಮೂರು ಜನದು ಒಂದು ಡಾನ್ಸು, ಕಾವ್ಯ ಸೂರಜ್ ಮತ್ತು ಅಶ್ವಿನಿ ಗೌಡ ಮತ್ತು ಗಿಲ್ಲಿ.
ಹಾ, ಪುನಃ ಈ ಕಡೆಯಿಂದ ಹೋದ್ರೆ ಹಿಂಗ್ ಹೋಯ್ತವೆ. ಹ್ಮ್, ಹಿಂಗ್ ಹೋಗ್ತಾವೆ.
ಆಮೇಲೆ ಇನ್ನೂ ಬೇರೆ ಇದೇನೋ ಲೈವ್ ನಡೀತಾ ಇದೆ ಇನ್ನೂ. ನಾನಿವಾಗ ಸ್ವಲ್ಪ ನೋಡಿದೆ, ತುಂಬಾ ಖುಷಿ ಆಯಿತು.
ಕಂಡಾಪಟ್ಟಿ ಬೇಸ್ ಮಾತ್ರ ರೋಡು.
ಅದಕ್ಕೆ ಈ ವಿಷಯ ನಿಮ್ಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗೇ ವಿಡಿಯೋ ಮಾಡಿ ಇವಾಗೇ ಅಪ್ಲೋಡ್ ಮಾಡ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ.
ರೋಡ್ ಕಂಡಾಪಟ್ಟಿ ಅಡ ತೊಗೊಂಡ್ಬಿಟ್ಟಾನ. ಸಿಕ್ಕಾಪಟ್ಟೆ ರೋಡ್ ಮಾಡಿಬಿಟ್ಟಾನ.
ಏನೇ ಆಗಲಿ ಫ್ರೆಂಡ್ಸ್, ಎಷ್ಟೇ ಜಗಳ ಆಡಲಿ, ಎಷ್ಟೇ ಕಿತ್ತಾಡಲಿ, ಎಷ್ಟೇ ಮನಸ್ತಾಪ ಬರಲಿ, ಏನೇ ಆಗಲಿ, ಆದರೂ ಕೆಲವೊಂದು ಟೈಮಲ್ಲಿ ನೋಡಿ ಈ ಥರ ಒಂದಾಗಿ ಡಾನ್ಸ್ ಮಾಡಿ ಅವರು ಒಂದನ್ಕೊಂಡಿರ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ ಆ ಥರ ನೋಡೋಕ್ಕೆ.
ಹೋಗೋ ಗಾಡಿ ಹೋಗೋದೇ ಹೋಗೋದೇ, ಬರೋದೇ ಬರೋದೇ, ಈಗ ನಿಂತಂಗಿಲ್ಲ ಗಾಡಿಗಳು. ಎಲ್ಲಿ ನಿಂತಂಗಿಲ್ಲ. ಸ್ಟೇಷನ್ಗೆ ಬಂದು ನಿಂದ್ರಬೇಕು ಗಾಡಿ, ಹಂಗೆ ಮಾಡ್ಯಾನ. ಗಾಡಿ ಸ್ಟೇಷನ್ಗೆ ಬಂದು ನಿಂದ್ರ. ಏನು ರಗಡಾಗ್ಯಾವ ಗಾಡಿಗಳು.
ನನಗಂತೂ ಫುಲ್ ಖುಷಿ ಅನಿಸುತ್ತಾ ಇದೆ.
ಸಿಕ್ಕಾಪಟ್ಟೆ ರಗಡ್ ಮಾಡ್ಯಾನ.
ಅದರಲ್ಲಿ ನನಗೆ ಸಿಕ್ಕಾಪಟ್ಟೆ ನಗು ಬರುತ್ತಾ ಇರೋದೇನೆಂದರೆ, ಸೂರಜ್ ಕಾವ್ಯ ಬಾತ್ರೂಮಲ್ಲಿ ಡಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಮೋದಿ ಬಂದಿಂದ ಭಾಳ ಸುಧಾರಣೆ ಆಗಿಬಿಟ್ಟು ದೇಶ.
ಗಿಲ್ಲಿ ನೋಡಬೇಕು,
ರೋಡ್ ಬೇಸ್ ಇತ್ತು ನೋಡಲ್ಲ ಇಲ್ಲಿಂದ ಚಂದ್ರಪಟ್ಟಿ ಕಾಣಸಂಗ.
ಯಾಕಪ್ಪ ನನ್ನ ನನ್ನ ಜೊತೆ ಕಾವ್ಯನ ಕೊಟ್ಟಿಲ್ಲ ಡಾನ್ಸ್ ಮಾಡೋಕ್ಕೆ, ನಾನು ನನ್ನ ಜೊತೆ ಕೊಡ್ಬೇಕಿತ್ತಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್.
ಏನು ನಮ್ಮ ಕಾವ್ಯ ಬೇರೆದವ್ರ ಜೊತೆ ಡಾನ್ಸ್ ಮಾಡ್ತಾ ಇದ್ದಾಳೆ ಅನ್ ಹಿಂಗೆ ಅಂದರೆ ಅವ್ಳ ಮುಖ ನೋಡೋಕ್ಕಾಗ್ತಿಲ್ಲ, ಅಷ್ಟು ಸಪ್ಪೆ ಮುಖ ಇಟ್ಕೊಂಡು ಬಾತ್ರೂಮಲ್ಲಿ ಇಣುಕಿ ಇಣುಕಿ ನೋಡ್ತಾ ಇದ್ದಾನೆ.
ಮೂರು ಲೇಯರ್ ಮಾಡ್ಯಾನ ರೋಡ್ಗಳು. ಹ್ಮ್.
ಆ ಥರ ನೋಡಿದ್ರೆ ನಮ್ಮ ಮನ್ಸಿಗೆ ಒಂಥರ ಅನಿಸುತ್ತೆ.
ನಮ್ಮ ಶಾಪುರದ ಆಗಿದೆ ಅನ್ನ ದೊಡ್ಡ ಡಾಕ್ಟರ್ ಅಂದ್ರ.
ತುಂಬ ಅಂದರೆ ತುಂಬ ಕಾಮಿಡಿಯಾಗಿದೆ ಇವತ್ತಿನ ಬಿಗ್ ಬಾಸ್ ಸ್ಟೋರಿ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು.
ನಮ್ಮ ಶಾಪುರ ಬಂದಿಲ್ಲ. ಆಗ್ಯದ ರೋಡು, ಇನ್ನ ಗಾಡಿ ಚಾಲು ಆಗಿಲ್ಲ. ಇಲ್ಲಿಂದ ಎಲ್ಲ ರೋಡ್ ಆಗ್ಯದ, ಇನ್ನ ಗಾಡಿ ಬಿಟ್ಟಿಲ್ಲ.
ಹಾಗೆ ಮತ್ತೆ ರಾಸಿಕಾ ಅವಳ ಮುಖನೂ ನೋಡೋಕ್ಕಾಗ್ತಾ ಇಲ್ಲ.
ಸಾಕು ಡೈರೆಕ್ಟ್.
ಅದು ಮೇನ್ ಕಾವ್ಯ ಅಂದರೆ ಫಸ್ಟೇ ಅವಳಿಗೆ ಇವಾಗ ಹೆಂಗಾಗ್ತದೆ ಅಂದರೆ ಕೆಂಡ ಥರ ಇದೆ. ಅಂಥದ್ರಲ್ಲಿ ಸೂರಜ್ ಹೋಗಿ ಕಾವ್ಯ ಜೊತೆ ಡಾನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಏನೂ ಹೇಳಂಗಿಲ್ಲ.
ಇನ್ನ ಗಾಡಿ ಸ್ಟಾರ್ಟ್ ಮಾಡಿಲ್ಲ, ರೋಡ್ ಮಾಡ್ಬೇಡ ಮಾಡ್ಲ.
ಕಾ ಪಾಪ ರಾಸಿಕ ಮುಖನೂ ನೋಡೋಕ್ಕಾಗ್ತಾ ಇಲ್ಲ. ಅವಳ ಮನಸ್ಸಲ್ಲಿ ಸೂರಜ್ಗೆ ನನಗೆ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ, ಇಷ್ಟು ಖುಷಿಯಾಗಿ ಡಾನ್ಸ್ ಮಾಡ್ಬಿಡ್ಬೋದಾಗಿತ್ತು ಅಂತ ಫಸ್ಟೇ ಮನಸ್ಸಲ್ಲಿ ರಾಸಿಕಾಗೆ ಕುದೀತಾ ಇದೆ.
ಆ ಕಡೆಯಿಂದ ಬರೋದು, ಈ ಕಡೆಯಿಂದ ಹೋಗೋದು.
ನಾನು ಯಾವಾಗ ಸೂರಜ್ ಹತ್ರ ವಿಷಯಗಳನ್ನ ಮಾತಾಡಬೇಕು, ಹೇಳ್ಕೋಬೇಕು, ಏನೇನೋ ಮನಸ್ಸಲ್ಲಿದೆ. ಈ ಹಾಡಿನ ಮುಖಾಂತರ ಆದರೂ ಈ ಡಾನ್ಸಿನ ಮುಖಾಂತರ ಆದರೂ ಏನಾದರೂ ಹೇಳ್ಕೋಬೋದು. ಒಂದು ಮನಸ್ಸು ಹಗುರ ಅನ್ನೋ ಥರ ಅವಳ ಫೀಲಿಂಗ್ ಅವಳ ಮುಖಗಳನ್ನ ನೋಡ್ತಾ ಇದ್ರೆ ನನಗೆ ಹಂಗೆ ಅನಿಸುತ್ತೆ. ತುಂಬ ಅಂದರೆ ತುಂಬ ಮಜವಾಗಿದೆ ಇವತ್ತಿನ ಎಪಿಸೋಡ್ ಅಂತೂ, ನೋಡಲೇಬೇಕು. ಆಮೇಲೆ ಈ ಡಾನ್ಸ್ ನೋಡೋಕ್ಕೆ ಯಾರು ಬರ್ತಾರೆ ಅಂತ ಅವರು ಕೂಡ ಕಾಯ್ತಾ ಇದ್ದಾರೆ, ನಾವು ಕೂಡ ಕಾಯ್ತಾ ಇದ್ದೀವಿ.
ಈ ಕೈಯ ನೋವು ಯಾಕಂದ್ರೆ ಕೆಲಸ ಮಾಡಿ
ಇಷ್ಟೆಲ್ಲ ಡಾನ್ಸು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ ಅಂದರೆ ಮೇ ಬಿ ಯಾರಾದರೂ ಬರ್ಬೋದು ಒಳಗಡೆ ನೋಡೋಕ್ಕೆ ಅಂತ ಅನಿಸ್ತಾ ಇದೆ.
ನಾಲ್ಕೈದು ದಿನ ಕೆಲಸ ಮಾಡಿ ಮಣ್ಣು ಕೆಲಸ ಗೌಂಡೆ ಕೈಯಲ್ಲಿ
ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ.
ಹಾ ಮಾಡ್ತಾ ಇದ್ರೆ ಏನಾಗಲ್ಲ, ಒಮ್ಮೆ ಬಂದರೆ ನೋವು
ನಿಮಗೆ ಇದರಲ್ಲಿ ನೋಡಿಬಿಟ್ಟು ಡಾನ್ಸ್ ಎಲ್ಲ ನೋಡಿದಾದ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನಿಮಗೆ ಯಾವ ಜೋಡಿ ಯಾರ ಜೊತೆಗೆ ಯಾವ ಜೋಡಿ ಡಾನ್ಸ್ ಮಾಡಬೇಕಾಗಿತ್ತು, ಯಾರ್ಯಾರು ಯಾರ್ಯಾರು ಸೇರಿ ಡಾನ್ಸ್ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ.
ಕಂಡಾಪಟ್ಟೆ ನೋವು ಇವತ್ತು ಸ್ವಲ್ಪ ಇಲ್ಲ ಕಮ್ಮಿ. ಇದು ಮಾಡ್ತಾ ಇದ್ರೆ ಏನಾಗಲ್ಲ.
ಹಾಗೆ ಮತ್ತು ನಿಮಗೆ ಬಿಗ್ ಬಾಸಲ್ಲಿ ಯಾರು ನಿಮ್ಮ ಫೇವ್ರೇಟ್ ಅಂತ ಕೂಡ ನನಗೆ ಕಮೆಂಟ್ ಮಾಡಿ. ನನಗೆ ಮೇಯ್ನ್ ಕಾವ್ಯ ಅಂದರೆ ತುಂಬಾ ಇಷ್ಟ ಹುಡುಗಿರ ಒಳಗೆ ಫುಲ್. ನನಗೆ ಆ ಕಾವ್ಯನ ಮುಖ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ ನನಗೆ.
ಮುಕ್ಕೊಂಡು ಹೋದ್ರೆ ಹೋದ್ರೆ ಮಕ್ಕೋಬಿಟ್ಟೆ ಇಮಿಡಿಯೇಟ್ಲಿ.
ತುಂಬ ಲಕ್ಷಣವಾದ ಹುಡುಗಿ ಅಂದರೆ ನನಗೆ ಕಾವ್ಯ ಅಂದರೆ ತುಂಬಾ ಇಷ್ಟ.
ಹ್ಞೂ ಅದೇ ಇದ್ದೀನಿ, ಬಟ್ಟೆ ಕೊಟ್ಟು ಬಂದರೆ ಕುಂತಿದ್ದೀನಿ ಬಂದೆ.
ಅದ್ರ ಜೊತೆಗೆ ಗಿಲ್ಲಿ ಕಾಮಿಡಿ ಮಾಡೋದಂದರೆ ಇನ್ನೂ ಖುಷಿ ಆಗುತ್ತೆ.
ಅದೇ ನೀವು ಹೊರಗೆ
ಅದರಲ್ಲಿ ಕರೆಕ್ಟಾಗಿ ನೀಟಾಗಿ ನಿಯತ್ತಾಗಿ ಆಡ್ತಾ ಇದ್ದಾರೆ ಅಂದರೆ ಮಿಕ್ಕಿದವ್ರದ್ದು ಹೆಂಗೆ ಅಂತ ನನಗೆ ಅಷ್ಟು ಗೆಸ್ ಮಾಡೋಕ್ಕಾಗ್ತಾಯಿಲ್ಲ.
ಡೈರೆಕ್ಟ್ ಬಟ್ಟೆ ಕೊಟ್ಟು ಬಂದೆ. ಏನು ಪೂಜೆ ಮಾಡ್ಯಾರಲ್ಲ ಅಲ್ಲಿ ಅಲ್ಲಿ
ನನ್ನ ಮನಸ್ಸಿಗೆ ಅನಿಸಿರೋದು ರಕ್ಷಿತಾ, ಕಾವ್ಯ, ಗಿಲ್ಲಿ ಕರೆಕ್ಟಾಗಿ ಆಡ್ತಾ ಇದ್ದಾರೆ.
ಓ ಮುಸ್ಲಿಂ ಮಾಡದ ಅದೇ ಇದಾಕ್ಯಾರ, ಚತ್ತಾಕ್ಯಾರ ಅಂತ
ಧ್ರುವಂತೂ ಮುಖವಾಡ ಹಾಕಿದಾನೆ ಹಾಕಿದಾನೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಏನು ಅಂತ ನನಗೂ ಅರ್ಥ ಆಗಿಲ್ಲ. ನೋಡ್ತಾ ಇದ್ದೀನಿ ನಾನು, ಖರೆ ಹಾಕಿಲ್ಲ ಅಂತ ನನಗನ್ಸುತ್ತೆ.
ಬಾ
ಕೆಲವೊಂದು ಟೈಮ್ ಜಿಗ್ ಜಿಗ್ದು ಬೀಳ್ತಾನೆ, ಕೆಲವೊಂದು ಟೈಮ್ ಸೈಲೆಂಟ್ ಆಗಿರ್ತಾನೆ.
ಅದೇ ಪೂಜೆ ಕಮ್ಮಿ ಅಂತ.
ಧ್ರುವಂತ ನನಗೆ ಅವನ ಬಗ್ಗೆ ಹೇಳೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಮಿಕ್ಕಿದವ್ರು ಓಕೆ, ಧನು, ಅಭಿ ಎಲ್ಲ ಒಂದು ಅಂದಾಜಲ್ಲೇ ಇದ್ದಾರೆ.
ಒಳ್ಳೆ ಹೌದು.
ಅವರು ಏನೋ ಅಷ್ಟೊಂದು ಮುಖವಾಡ ಹಾಕಿ ಹಾಗೆ ಅಂತ ಅನಿಸಲ್ಲ. ಮೇಯ್ನ್ ಪಾಯಿಂಟ್ ಬಂದಿರೋದು ಅಶ್ವಿನಿ ಗೌಡ. ಅವ್ರದ್ದು ಒಂಥರ ಬೇರೆಯೇ ಬಿಡಿ, ಅವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ನಮಗೆ. ಓಕೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಎಷ್ಟು ಒಂದು ಮನೆ ಇದೆ ಅಲ್ಲಿ?
ಹಾಗೆ ಕೆಲವೊಂದು ವಿಷಯಗಳನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸ್ವಲ್ಪ ಸ್ವಲ್ಪ ಹೇಳ್ತಾ ಇರ್ತೀನಿ.
ಸಾಲದ ಮನೆ ಒಂದಲ್ಲ, ಒಂದು ಮನೆ ಅಲ್ಲ, ಆ ಕಡೆ.
ಹಾಗೆ ಡೈಲಿ ಬ್ಲಾಗ್ ಕೂಡ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಓಕೆ ಫ್ರೆಂಡ್ಸ್, ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ಮೇನ್ ಏನಂದರೆ ಇವಾಗ ಪ್ರಾಕ್ಟೀಸ್ ನೋಡೇ ನನಗೆ ಇಷ್ಟು ಖುಷಿ ಆಗ್ತಾಯಿದೆ ಅಂದರೆ ಇನ್ನು ಡಾನ್ಸ್ ಶುರು ಮಾಡ್ಕೊಂಬಿಟ್ರೆ ಫುಲ್ ಖುಷಿಯಾಗಿರುತ್ತೆ ಅಂತ ನಾನು ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗೈತಿ. ಮೇನ್ ನನಗೆ ಏನು ಅಂದರೆ ಸೂರಜ್ ಕಾವ್ಯ ಡಾನ್ಸ್ ಮಾಡೋದು, ಹಾಗೆ ಮತ್ತು ಗಿಲ್ಲಿ ಅಶ್ವಿನಿ ಗೌಡ ಡಾನ್ಸ್ ಮಾಡೋದು ನೋಡಬೇಕು. ತುಂಬ ಕ್ಯೂರಿಯಾಸಿಟಿಯಿಂದ ಕಾ ನಾನು ಕೂಡ ಕಾಯ್ತಾ ಇದ್ದೀನಿ. ಟಿ ವಿಯಲ್ಲಿ ಕೂಡ ನೋಡ್ತೀನಿ, ಲೈವಲ್ಲಿ ಕೂಡ ನೋಡ್ತೀನಿ. ನಾನು ಬಿಗ್ ಬಾಸ್ ಅಂದರೆ ಇಡೀ ದಿವಸ ನೋಡ್ತಾನೆ ಇರ್ತೀನಿ ಲೈವಲ್ಲಿ. ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗಂತೂ. ನಾನಂತೂ ಫುಲ್ಲು ಸೀರಿಯಲ್ ಗೀರಿಯಲ್ ಎಲ್ಲ ನೋಡೋದು ಬಿಟ್ಬಿಟ್ಟಿದ್ದೀನಿ, ಬರೀ ಬಿಗ್ ಬಾಸ್ ಮಾತ್ರ ನೋಡೋದು, ಅಷ್ಟು ಇಂಟ್ರೆಸ್ಟ್ ಆಗ್ಬಿಟ್ಟಿದೆ ನನಗೆ ಅಂತೂ. ಗಿಲ್ಲಿ ಒಂದೊಂದು ಕೌಂಟ್ರ್ ಕೊಡೋದಾಗಲಿ, ಒಂದೊಂದು ಮಾತು ಹೇಳೋದಾಗಲಿ, ಕಾಮಿಡಿ ಮಾಡೋದಾಗಲಿ. ಹಾಗೆ ಮತ್ತು ರಕ್ಷಿತಾ ಒಂದು ಸೆಕೆಂಡ್ ಒಂದು ಸೆಕೆಂಡು ಒಂದು ಸೆಕೆಂಡು ಒಂದು ಸೆಕೆಂಡು ಒಂದು ಸೆಕೆಂಡು ಅಂತ ಎಷ್ಟೋ ಸೆಕೆಂಡ್ ಮಾಡಿಬಿಡ್ತಾಳೋ ಗೊತ್ತಿಲ್ಲ ಒಂದೊಂದು ಮಾತಾಡೋಕ್ಕೆ. ತುಂಬಾ ಖುಷಿ ಆಗುತ್ತೆ ಅವಳು ಮಾತು ಕೇಳಬೇಕಂದ್ರೆ. ಅದು ಕನ್ನಡನ ಆ ರೀತಿ ಮಾತಾಡ್ತಾಳಲ್ಲ, ಅದು ಕೇಳೋಕ್ಕೆ ಇನ್ನೂ ತುಂಬ ಖುಷಿ ಆಗುತ್ತೆ. ಓಕೆ ಫ್ರೆಂಡ್ಸ್, ನನಗೆ ಹೇಳ್ಬೇಕು ಅನಿಸ್ತು, ನನಗೆ ಖುಷಿ ತುಂಬ ಆದಾಗ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಹೇಳ್ಬಿಟ್ಟೆ. ಓಕೆ, ನೀವು ಕೂಡ ನೋಡಿ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ಯಾವ ಜೋಡಿ ಯಾವ ರೀತಿ ಡಾನ್ಸ್ ಮಾಡಿದ್ರೆ, ಜೋಡಿ ಯಾರ್ಯಾರು ಡಾನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಇನ್ನೂ ತುಂಬ ಖುಷಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.